ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಜನತೆ ಈ ಯೋಜನೆಯಲ್ಲಿ ಸಮಸ್ಯೆಗಳಾಗಿರುವಂತಹ ಫಲಾನುಭವಿಗಳು ತರೀಕೆರೆ ಕಚೇರಿಗೆ ಅಲೆದಾಡೋದನ್ನು ತಪ್ಪಿಸುವ ಸಲುವಾಗಿ ಅಜ್ಜಂಪುರ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ತಾತ್ಕಾಲಿಕವಾಗಿ ಕಚೇರಿ ಆರಂಭಿಸಿ ಪರಿಣಿತಿ ಸಿಬ್ಬಂದಿಯನ್ನ ನಿಯೋಜಿಸಲಾಗುವುದು. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಸೇವಾ ಕೇಂದ್ರ ಆರಂಭ ಮಾಡಲಾಗುವುದು. ಇನ್ನು ಸಮಸ್ಯೆ ಆಗಿರುವವರು ಬಂದು ಸರಿಪಡಿಸಿಕೊಳ್ಳಬಹುದು ಹಾಗೂ ಹೊಸದಾಗಿ ಅರ್ಜಿ ಹಾಕುವವರು ಅರ್ಜಿ ಹಾಕಿ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ತರೀಕೆರೆ ಅಜ್ಜಂಪುರ ಸಿಡಿಪಿಒ ಚರಣ್ ರಾಜ್ ಎನ್ ತಿಳಿಸಿದ್ರು. ಪಿಡಿಒ ರಮೇಶ್ ಹಾಗೂ ಇನ್ನು ಹಲವಾರು ಅಧಿಕಾರಿಗಳು ಉಪಸ್ಥಿತರಿದ್ದರು. Pradeep Hechi, NKS TV4, Tarikere.
Karnataka ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಾಲೂಕ್ ಪಂಚಾಯಿತಿ ಅಜ್ಜಂಪುರ ಈ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳ ಮಹಿಳಾ ಫಲಾನುಭವಿಗಳು ಹಾಗೂ ಕೆಲವು ಮಹಿಳಾ ಹಿರಿಯ ನಾಗರಿಕರು ತಾಲೂಕ್ ಪಂಚಾಯಿತಿ ಅಥವಾ ನಮ್ಮ ತರೀಕೆರೆ CDPO ಕಚೇರಿವರೆಗೂ ಬರಬೇಕಾಗಿತ್ತು. ಹಾಗಾಗಿ ನಾವು ತಾಲೂಕ್ ಪಂಚಾಯಿತಿ ಅಜ್ಜಂಪುರದಲ್ಲಿ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಸೇವಾ ಕೇಂದ್ರಗಳನ್ನು ತೆರೆದು ಈ ಭಾಗದಲ್ಲಿ ಬರ್ತಕ್ಕಂಥ ಮಹಿಳೆಯರಿಗೆ ಇದೆ ಅವ್ರು ಯಾವ ಬ್ಯಾಂಕಿಗೆ ಹಣ ಬಂದಿದೆ, ಹಣ ಬರ್ದಿದ್ದಕ್ಕೆ ಕಾರಣ ಏನು, ಆಮೇಲೆ ಯಾವ ಬ್ಯಾಂಕ್ನಲ್ಲಿ ಅವ್ರ ಅಕೌಂಟ್ ಇದೆ, ಆನಂತರ ಅವರು eKYC ಆಗಿದೆಯಾ ಅನ್ನೋ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ, ಹಾಗೆ ಗೃಹಲಕ್ಷ್ಮಿ ನೋಂದಣಿ ಆಗಿಲ್ಲ ಅಂತ ಹೇಳಿದ್ರೆ ಅದ್ರ ಮಾಹಿತಿಯನ್ನ ಇಲ್ಲಿಗೆ ಬರ್ಸೋದ್ರ ಮೂಲಕ ಅವರು ಗೃಹಲಕ್ಷ್ಮಿ ಅರ್ಜಿಯನ್ನು ಹಾಕೋದಕ್ಕೆ ಒಂದು ಸಹಕಾರ ಆಗ್ಬೇಕಂತೇಳಿ ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲಿ ಇಲ್ಲಿ ನಾವು ಒಂದು ಸೇವಾ ಕೇಂದ್ರವನ್ನು ತೆರೆದಿರ್ತೀವಿ. ಇಲ್ಲಿ ಒಂದು ಅನುಭವ ಇರ್ತಕ್ಕಂಥ ಸಿಬ್ಬಂದಿಯನ್ನು ನಿಯೋಜಿಸಿ ನಾವು ಸಹ ಮೇಲುಸ್ತುವಾರಿಯನ್ನು ಮಾಡ್ತಾ ಇರೋ ಕಾರಣ ಈಗ ಕಳೆದ 4-5 ದಿನ ಇಲ್ಲಿ ಕೆಲಸ ಮಾಡಿರೋದ್ರಿಂದ ಸುಮಾರು 100ಕ್ಕೂ ಹೆಚ್ಚು ಮಹಿಳೆಯರು ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದಾರೆ. ಹಾಗೂ ಇದರಿಂದ ಹಿರಿಯ ನಾಗರಿಕರಿಗೆ, ಕೆಲವು ಮಹಿಳೆಯರಿಗೆ ಹಾಗೂ ಕಾಯಿಲೆಯಲ್ಲಿ ಬಳಲುವಂಥವರು ಸಹ ಅವರು ಇಲ್ಲಿ ಬಂದು ಇದ್ರ ಯೋಜನೆಯನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಈ ಸೇವಾ ಕೇಂದ್ರ ತಾತ್ಕಾಲಿಕವಾಗಿ ತೆರೆದಿದ್ದೀವಿ. ಇನ್ನೂ ಜನ ಕಡಿಮೆ ಆಗೋವರೆಗೂ ನಾವು ಈ ಸೇವಾ ಕೇಂದ್ರವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ.